ನವಲಗುಂದ: ಮಕ್ಕಳ ವಿಧ್ಯಾಭ್ಯಾಸದ ಬಗ್ಗೆ ಹಾಗೂ ಅವರ ಉತ್ತಮ ಜೀವನದ ಬಗ್ಗೆ ನೂರಾರು ಕನಸನ್ನು ಕಂಡವರಲ್ಲಿ ನಾನು ಕೂಡ ಒಬ್ಬ ಎಂದು ಶಾಸಕ ಎನ್ಎಚ್ ಕೋನರಡ್ಡಿ ಹೇಳಿದರು. ಪಟ್ಟಣದ ಶಿಕ್ಷಕರ ಭವನದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಹೆಚ್ಚಿಸುವ ಬಗ್ಗೆ ಹಾಗೂ ಮುಂಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಗಳಲ್ಲಿ ನಮ್ಮ ಕ್ಷೇತ್ರದ ನಮ್ಮ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ತೇರ್ಗಡೆ ಹೊಂದುವ ಬಗ್ಗೆ ಈಗಿಂದಲೇ ನೀಲನಕ್ಷೆಯನ್ನು ರಚಿಸಿ, ಅಗತ್ಯವಿರುವ ಮಕ್ಕಳಿಗೆ ಹೆಚ್ಚುವರಿ ತರಗತಿಗಳನ್ನು ಏರ್ಪಡಿಸಿ ಶಿಕ್ಷಣವನ್ನು ಒದಗಿಸಿ 100%ರಷ್ಟು ತೇರ್ಗಡೆ ಹೊಂದುವಂತೆ ಕ್ರಮವಹಿಸಲು ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರಲ್ಲಿ ಮನವಿ ಮಾಡಿದರು. ನಂತರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಕೆಳದಿಮಠ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ಬಿ ಮಲ್ಲಾಡ ಹಾಗೂ ಇನ್ನೂ ಮುಂತಾದ ಅಧಿಕಾರಿಗಳು ಸೇರಿದಂತೆ ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದರು. JSK Kannada news, Navalgund.
ಅದಕ್ಕೆ ಎಜುಕೇಶನ್ ಬಗ್ಗೆ ನಾವು ಅಲರ್ಟ್ ಆಗಿರ್ಬೇಕು. ಫಸ್ಟ್ ಸ್ಟ್ಯಾಂಡರ್ಡ್ ಕ್ಲಾಸ್ ಎಷ್ಟು ಬಂದು ತಗೊಳ್ತೀವಿ, ಅವ್ರು ಸೆಕೆಂಡ್ ಬರ್ಬಾರ್ದು, ಅವ್ರಿಗೆ ಏನು ನಾವು ದಾರಿ ಹಾಕ್ಬೇಕು? ಸೆಕೆಂಡ್ ಕ್ಲಾಸ್ ಅವ್ರಿಗೆ ಏನು ತಗೋತೀರಿ ಕ್ಲಾಸ್, ಅವ್ರಿಗೆ ಥರ್ಡಿಗೆ ಬಂದಾಗ ಏನು ಮಾಡ್ತೀವಿ? ಥರ್ಡ್ ಅವ್ರು ಫೋರ್ತ್ ಬಂದಾಗ ಏನು ಮಾಡ್ತೀವಿ? ಫಿಫ್ತ್ ಒಂದು ಸ್ವಲ್ಪ ಟಫ್ ಆಗಿ ಬಂದು ಆರನೇ ಕನ್ನಡ ಎಕ್ಸಾಮ್ ಮಾಡಿ. ನಿಮ್ಮಟ್ಟಿಗೆ ನೀವೇ ಕ್ವಶನ್ ಪೇಪರ್, ನೀವೇ ಟೀಚರ್, ಅವರ ಉತ್ತರಾಧಿಕಾರಿಗಳು ನೀವು. ಯಾವ ಮಕ್ಕಳು ನೀವು ಬೆಳೆಸಿರಲ್ಲ, ಎಂದೂ ನಿಮ್ಮ ಜೀವನದಾಗ ಅವ್ರು ನಿಮ್ಮ ಮರೆಯಕ್ಕೆ ಸಾಧ್ಯ ಇಲ್ಲ. ಅಂತ ಕಾಂಪಿಟೇಷನ್ ಜಗತ್ತು ಇವತ್ತು. ಅಕಸ್ಮಾತ್ ನೀವು ತಪ್ಪಿ ನೀವೇನು ಪ್ರಿಪೇರ್ ಆಗದ್ರೆ ಅಕಸ್ಮಾತ್ ದಾರಿ ಒಂದು ಕ್ಲಾಸ್ ಹೇಳ್ತೀರಂದ್ರೆ, ಟೀಚರ್ ತಪ್ಪಾಗಿ ಅಂತ ಹುಡುಗರು ಕೇಳ್ತಾರೆ.